ಅಮ್ಮ ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ,
ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರಿ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ, ಪ್ರತಿ ಒಂದು ಗಿಡ ಮೂಲಿಕೆಗಳಿಂದನೇ ನಮ್ಮ ಕೆಲಸ ಮಾಡೋದು ನಾವು. ಪ್ರತಿ ಒಂದು ಗಿಡ ಮೂಲಿಕೆಗಳು, ಗಿಡ ಮೂಲಿಕೆ ಇಲ್ಲದೆ ತಾಯ್ತೆ ಇಲ್ಲ, ತಾಯ್ತೆ ಇಲ್ಲದೆ ಗಿಡ ಮೂಲಿಕೆ ಇಲ್ಲ. ಆ ಅಮ್ಮನವ್ರ ಮಂತ್ರ ಇಲ್ಲದೆ ತಾಯ್ತೆ ಇಲ್ಲ, ತಾಯ್ತೆ ಇದ್ರೆ ಅಮ್ಮನವ್ರ ಮಂತ್ರ ಇಲ್ಲ ಅಂದಂಗೆ ಎನ್ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಯಂತ್ರ ಅಂದ್ರೆ ಇವು, ತಂತ್ರ ಅಂದ್ರೆ ಬೇರು, ಮಂತ್ರ ಅಂದ್ರೆ ನಾವು, ಮಂತ್ರಶಕ್ತಿ, ಮಹಾಶಕ್ತಿ ಅಂದ್ರೆ ಈ ಕಾಳಿಕಾ ದೇವಿ. ಈ ಮೂರು ಸೇರಿ ಮಾಡಿದ್ರೆ ಒಂದು ಶತ್ರು ವಶೀಕರಣ ತಾಯ್ತೆ ಆಗ್ತದ. ಬರೇ ನಾನು ತಾಯ್ತೆ ಬರದೆ ಹಾಕಿದೆ ಅಂದ್ರೆ ಆಗಲ್ಲ. ಯಂತ್ರ ಬೇಕು, ಗಿಡದ ಗಿಡ ಮೂಲಿಕೆಗೆ ಬೇರು ಬೇಕು, ಆ ಶತ್ರುವಶೀಕರಣ ಒಂದು ಮಂತ್ರ ಬೇಕು. ಇದ್ರೆ ಮಾತ್ರನೇ ಒಂದು ಶತ್ರುವಶೀಕರಣ ಮಾಡೋಕ್ಕೆ ಸಾಧ್ಯವಾಗುತ್ತದೆ ಅಂತ ತಿಳಿಸ್ ತಿಳಿಸಲು ಇಷ್ಟಪಡ್ತೇನೆ ನಾನು. ಅದು ಅಲ್ಲದೆ ಇವೆಲ್ಲ ಶತ್ರುವಶೀಕರಣದ ಯಂತ್ರಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವು ಶತ್ರುವಶೀಕರಣದ್ದು ಒಂದು ತಾಯ್ತದಾಗ ಬರೆದು ಬಿಟ್ಟು ಈ ಈ ಬೆಳ್ಳಿ ತಾಯ್ತ ನೋಡ್ರಿ, ಇದು ಈ ಬೆಳ್ಳಿ ತಾಯ್ತದೊಳಗಡೆ ನೋಡ್ರಿ ಹೇಗಿದೆ ಬೆಳ್ಳಿ ತಾಯ್ತ. ಇದು ಆಂಜನೇಯಂದೊಂದು ಫೋಟೋ ಸೀರೆ ಇದ್ರ ಮೇಲೆ. ಇದ್ರೊಳಗಡೆ ಡಬ್ಬೆ ಒಳಗಡೆ ಈ ಯಂತ್ರಗಳನ್ನೆಲ್ಲ ಮಡಚಿ ತುಂಬಿಟ್ಟು ಮಂತ್ರೋಪದೇಶ ಆದ್ಮೇಲೆ ತುಂಬಿಡ್ತೀವಿ. ಅದಲ್ಲದೆ ಈ ಎಲ್ಲಾ ತರದ ಗಿಡಮೂಲಿಕೆಗಳು ಇದ್ರೊಳಗೆ ಕಟ್ ಮಾಡಿ ಹಾಕೊಂಡಿರ್ತೀವಿ. ಅದ್ರೊಳಗಡೆ ತುಂಬಿದ್ರೆ ಮಾತ್ರನೇ ಶತ್ರುವಶೀಕರಣ ಆಗ್ತದೆ ಅಂತ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಅದಲ್ಲದೆ ಆ ಶತ್ರುವಶೀಕರಣ ಮತ್ತೊಂದು ಇಂಪಾರ್ಟೆಂಟ್ ಅದ್ರೊಳಗಡೆ ಇನ್ನೊಂದು ಏನ್ ಬೇಕಪ್ಪ ಅಂದ್ರೆ ಬಿಳಿ ಗುಲ್ಗುಂಜೆ ಮಿನಿಮಮ್ ಐದಾದ್ರೆ ಹಾಕ್ಬೇಕು ಶತ್ರುವಶೀಕರಣಕ್ಕೆ. ಐದು ಬಿಳಿ ಗುಲ್ಗುಂಜೆನ ಹಾಕ್ಬೇಕು ನಾವು. ಹಾಕಿದ್ರೆ ಮಾತ್ರನೇ ಶತ್ರುವಶೀಕರಣ ಆಗ್ತ ಆಗುತ್ತದೆ. ತಗಡ ಬೇಕು, ತಗಡದಾಗ ಶತ್ರುವಶೀಕರಣ ಯಂತ್ರ ಬರಿಬೇಕು, ಇದು ಮತ್ತೆ ಬಿಳಿ ಗುಲ್ಗುಂಜೆ ಹಾಕ್ಬೇಕು, ಮತ್ತೆ ಬೇರ್ ಹಾಕ್ಬೇಕು. ಇಷ್ಟೆಲ್ಲ ಹಾಕಿದ್ರೆ ಮಾತ್ರನೇ ಶತ್ರುವಶೀಕರಣ ಆಗ್ತದೆ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಈ ಈ ಯಂತ್ರ ಏನಿದೆಯಲ್ಲ, ಯಾರಾದ್ರೂ ನಿಮಗೆ ಮಾಟ ಮದ್ದು ಇವೆಲ್ಲ ಯಾರಾದ್ರೂ ಮಾಡ್ತಾ ಇದ್ರೆ ಈ ಯಂತ್ರನ ಬರೆದು ಬಿಟ್ಟು ಹಾಕಿದರೆ ಅವರಿಗೆ ಮಾಟ ಮಂತ್ರ ಆಗೋದಿಲ್ಲ. ಮಾಡ್ಸಕ್ ಹೋದ್ರೂ ಅವ್ರ ಮೈಗೆ ಹತ್ತದಲ್ಲ ಈ ತಾಯ್ತದಾಗ ಬರೆದು ಹಾಕಿದ್ರೆ. ಮತ್ತೆ ಇನ್ನೊಂದೇನಾದಪ್ಪ, ಆಲ್ರೆಡಿ ನಿಮಗೆ ಮಾಡಿಸಿದ್ದಾರೆ ಅಂತ ತಿಳ್ಕೊರಿ, ಈ ಯಂತ್ರ ಬರೆದು ತಾಯ್ತದೊಳಗಡೆ ಹಾಕಿ ಹಾಕಿಬಿಟ್ಟಿರ್ತೀವಿ ನಾವು. ಅದನ್ನ ಕಟ್ಕೊಂಡ್ಬಿಟ್ರೆ ಮಾಟ ಮಂತ್ರ ಎಲ್ಲ ನಿಮ್ಮ ಮೈಯೊಳಗೆ ಬಿಟ್ಟು ಒಡೆಯೋಗ್ಬಿಡ್ತದೆ, ಕ್ಲಿಯರ್ ಆಗಿಬಿಡ್ತದೆ ಅಂತ.
ಹೊಟ್ಟೆ ಒಳಗಡೆ ಅಥವಾ ನಿಮ್ಗೆ ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರು ಆಲ್ರೆಡಿ ನಿಮ್ ಹೇಗಿತ್ತಂದ್ರೆ ಹೋಗ್ಬಿಡ್ತದೆ. ಅಕಸ್ಮಾತ್ ನಿಮ್ಮ ಮೈ ಒಳಗಡೆ ಇದ್ದಿದ್ದಿಲ್ಲ ಅಂತಾನೆ ತಿಳ್ಕೊಳ್ಳಿ. ಇದ್ದಿದ್ದಿಲ್ಲ ಅಂತಂದ್ರೆ ಮತ್ತೆ ಮುಂದೆ ಮತ್ತೊಬ್ರು ಯಾರಾದ್ರೂ ನಿಮ್ಗೆ ಹೊಟ್ಟೆ ಕಿಚ್ಚು ಮೇಲೆ, ಕಣ್ಣದೃಷ್ಟಿ ಮೇಲೆ ಪ್ರತಿಯೊಬ್ಬರು ನಿಮ್ಮನ್ನ ಒಂದು ಏಳಿಗೆ ಭಾರಿ ಆಗ್ತದೆ, ಇವ್ನು ಮಾಡಿಸ್ಬೇಕಂತ ಅವ್ರ ತಲೆಗಿನ ಬಂತು ನಿಮ್ ಮಾಡಿಸಿದ್ರಂದ್ರೆ ಇವೆಲ್ಲ ಯಂತ್ರ ಇದ್ರೆ ನಿಮ್ಗೆ ಹತ್ತೋದಿಲ್ಲ, ಕಂಪಲ್ಸರಿ ನಿಮ್ಗೆ ಹತ್ತಕ್ ಬಿಡೋದಿಲ್ಲ. ಅದು ಯಾಕಂದ್ರೆ ಆ ತಾಯ್ತಾಗ ಯಂತ್ರ ಇರ್ತದೆ, ಅವ್ರ ಆಟ ಇದ್ರೊಳಗಡೆ ನಡೆಯೋದಿಲ್ಲ. ಮಾಟ ಮಂತ್ರ ಮಾಟಗಾರರು, ಮೋಡಿಕಾರರು, ಪ್ರತಿಯೊಂದು ಮಹಾಜ್ಞಾನಿಗಳು ಏನಾದ್ರೂ ಮಾಡಿ ಇದು ಮಾಡಿಸ್ಬೇಕಂತ ಅಂದ ವ್ಯಕ್ತಿಗಳು ಯಾರಾದ್ರೂ ಮಂತ್ರವಾದ ಬೆಲ್ಗೆ ಹೋಗಿ ಮಾಡ್ಸ್ಕೊಂಡ್ ಬಂದ್ರು ಈ ಯಂತ್ರ ಇರೋವರೆಗೆ ಅವ್ರಿಗೆ ಏನು ಕಿಸಕ್ಕಾಗಲ್ಲ, ಅವ್ರಿಗೆ ಬಂದು ಮುಟ್ಟದೇ ಇಲ್ಲ. ಯಾಕಂದ್ರೆ ಈ ಯಂತ್ರ ಅವರಿಗೆ ಮೈಗೊಳಗೆ ಹತ್ತುಕೊಳ್ಳಾರ್ದಂಗೆ ಕಾಪಾಡೋದೇ ಈ ಯಂತ್ರದ ಕೆಲಸ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಶತ್ರುವಶಕರಣಕ್ಕೆ ಇಷ್ಟೆಲ್ಲ ಹಾಕ್ಬೇಕು. ಯಂತ್ರಗಳನ್ನು ಬರೆದ ಮೇಲೆ ನಾಯಿ ಎಂಜಲದಾಗ ಅದ್ದಬೇಕು ಇವ್ರನ್ನ ಹೋಗಿ ನಾಯಿ ಎಂಜಲದಾಗ ಅನ್ ಅದ್ದಿದ ಮೇಲೆ ಅಂಕೋಲೆ ಗಿಡದ ರಸದಾಗ ಇವೆಲ್ಲ ತೊಳಿಬೇಕು. ಬಿಟ್ರೆ ಮಾತ್ರ ನಾಯಿ ಎಂಜಲದಾಗ ಅದ್ದಿದರೆ ಶಕ್ತಿ ಬರುತ್ತದೆ. ಅಂಕೋಲೆ ಗಿಡದ ತಪ್ಪಲ್ದಾಗ ಚೆನ್ನಾಗಿ ಇದನ್ನ ಅದ್ದಿ ಬಿಟ್ರೆ ಅದೊಂಥರ ಶಕ್ತಿ ಬರುತ್ತದೆ. ಅಷ್ಟಾದ್ಮೇಲೆ ಈ ಯಂತ್ರಗಳಿಗೆ ಎಲ್ಲ ಪೂಜೆ ಮಾಡಿ ಪುನಸ್ಕಾರಗಳನ್ನು ಮಾಡಿ ಮಂತ್ರೋಪದೇಶ ಮಾಡಿ ಬೇರುಗಳಾಕಿ ಈ ಗುಲ್ಗುಂಜಿ ಹಾಕಿ ಮಾಡಿಕೊಟ್ರೆ ಮಾತ್ರ ಶತ್ರುವಶೀಕರಣ ಆಗ್ತದಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೇನೆ. ಜೈ ಕಾಳಿಕ ಮಾತೆ. ಅದಲ್ಲದೆ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ಅದಲ್ಲದೆ ಈ ವಿಡಿಯೋನ ವೇಗವಾಗಿ ಏರ್ಸ್ರಿ, ಫಾಲೋವರ್ಸ್ನ ಹೆಚ್ಚಿಗೆ ಮಾಡಿ ಅಂತ ತಿಳಿಸುತ್ತಾ ಈ ಶತ್ರುವಶೀಕರಣ ಹೇಗಿದೆ ತಾಯ್ತಂತ ನಿಮಗೆ ವಿಡಿಯೋ ಮಾಡಿ ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಜಾನಕಿ ಮನೋಹರ ಜ್ಞಾನದಾತ ಕರುಣಾಸಾಗರ ಕೋದಂಡರಾಮ. ಭಕ್ತಿ ಪ್ರಿಯನೇ ಮುಕ್ತಿದಾಯಕ ಭಕ್ತಜನ ಶ್ರೀಮಂದಾರನೇ. ರಾಮ ಎಂಬುವ ಎರಡು.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.